ತೂಕ ಮಾಡ್ಕೊಂಡು ಬಂದಿದ್ದು. ಅದು ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರೆ ಈ ಮರ ಸುತ್ತ ಹಾಕಿದಾದ್ಮೇಲೆ ಮಣ್ಣನ್ನ ಮುಚ್ಚಬೇಕು. ಇದನ್ನ ಮೇಲೆ ಮಣ್ಣನ್ನ ಮುಚ್ಚಬೇಕು. ಕೆಲವು ರೈತರು ನಮಗೆ ಕ್ವಶನ್ ಮಾಡ್ತಾರೆ, ಸರ್ ಮಣ್ಣು ಮುಚ್ಚಲೇಬೇಕಾ, ಸುತ್ತ ಬಿಟ್ಟು ಸಾಕ್ಲೇಬೇಕಾ ಅಂತ ಬಿಟ್ಟು ಕ್ವಶನ್ಸ್ ಮಾಡ್ತಾರೆ. ಮೇಲೂ ಕೂಡ ಹಾಕ್ಬೋದು. ಮೇಲೆ ಹಾಕೋ ಏನಾಗುತ್ತೆ ಅಂತಂದ್ರೆ ಜೋರ್ ಮಳೆ ಬಂದಾಗ ಬೇವಿನ ಪುಡಿ ಏನಾಗುತ್ತೆ, ಕೊಚ್ಚಿ ಎಲ್ಲೋ ಒಂದ್ ಕಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ, ಮೂಲೆಲ್ಲ ಹೋಗಿ ಕುತ್ಕೊಂಡು ತಗ್ಗು ಪ್ರದೇಶಕ್ಕೆ ಹೋಗಿ ಎಂಡ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ಮಣ್ಣು ಮುಚ್ಚೋದ್ರಿಂದ ಎರಡು ಅನುಕೂಲ ಏನಂತಂದ್ರೆ ಬೇಗನೆ ಬೇವಿನ ಪುಡಿ ಏನಾಗುತ್ತೆ, ಡಿಕಂಪೋಸ್ ಕೂಡ ಚೆನ್ನಾಗಾಗುತ್ತೆ, ತೇವಾಂಶ ಚೆನ್ನಾಗಿ. ಇದಾದ ನಂತರ ಕೆಲವೊಬ್ರು ರೈತರು ನಮ್ಗೆ ಮತ್ತೂ ಕೂಡ ಕೇಳ್ತಾರೆ, ಇದೆಲ್ಲ ಕೂಡ ಮಾಡ್ಲಿಕ್ಕೆ ಲೇಬರ್ಸ್. ಸೇಮ್ 1 ಕೆಜಿ ಬೇವಿನ ಪುಡಿ ತಗೊಂತೀರಾ? ಅವಾಗಲೇ ನಾವೇನ್ ಮಾಡಿದ್ವಿ ಅಂತಂದ್ರೆ ಎಲ್ಲರೂ ಕೂಡ ಅಡಿಕೆ ಹಾಕುವಾಗ 8ರಿಂದ 9 ಅಡಿ ದಾಯಕ್ಕೆ ಹಾಕ್ತಾರೆ. ಅಲ್ಲೇನ್ ಮಾಡ್ಬೋದು ಅಂತಂದ್ರೆ 9 ಅಡಿ ದಾಯ ನಾವು ತಗೊಂಡಿದ್ದೀವಿ. ಈ ಕಡೆ ಅರ್ಧ ಕೆಜಿ ಬೇವಿನ ಪುಡಿ ಹಾಕ್ತೀನಿ. ಇದು ಕೂಡ ಕೊನೆ ಸಾಲ ನಮಗೆ ಒಂದಡಿ ಒಂದೂವರೆ ಅಡಿ ದೂರ.